ಕೃಷಿ ಸಚಿವರ ತಾಲೂಕಿನಲ್ಲಿ ನಡೀತಿದೆಯಾ ಕಂದಾಯ ಇಲಾಖೆಯ ಭ್ರಷ್ಟಾಚಾರ? ಕಂದಾಯ ಸಚಿವರು ನೋಡಲೇಬೇಕಾದಂಥ ಸ್ಟೋರಿ ಇದು. ಜೀವನಕ್ಕೆ ಆಧಾರವಾಗಿರುವ ಜಮೀನು ಉಳಿಸಿಕೊಡುವಂತೆ ಅಂಗಲಾಚುತ್ತಿರುವ ನಾಯಕನ ಕೊಪ್ಪಲು ಗ್ರಾಮದ 34 ಜನಾಂಗದ ಕುಟುಂಬಗಳು.
ಏನೋ ಇದು ಈ ಜಮೀನು 40 ಸರ್ವೆ ನಂಬರ್ 45ರಲ್ಲಿ 18 ಎಕರೆ 14 ಗುಂಟೆ ಜಮೀನು ನಮ್ಮ ಇದರಲ್ಲೇ ಇರ್ತದೆ. ಅವತ್ತಿನಿಂದಲೂ ಮೂಲ ಸ್ಥಾನದಿಂದಲೂ ನಾವು ದನ ಕರಿಗೆ ಅಂತ ಹೇಳಿ ಬಿಟ್ಕೊಂಡು ಅದು ಮೇವಿಗೆ ಆಧಾರವಾಗಿ ಬಿಟ್ಕೊಂಡಿದ್ದೀವಿ. ಅದನ್ನು ಒಳಂದೊಳಗೆ ಬಂದು ಇವರು 6 ಜನ ಈ ಭೂಗಳರು ಬಂದ್ಬಿಟ್ಟು ಒಳಂದೊಳಗೆ ನಮಗೆ ಗೊತ್ತಿಲ್ಲದ ರೀತಿ ದರ್ಖಾಸ್ತು ಮಂಜೂರು ಮಾಡಿಸ್ಕೊಂಬಿಟ್ಟು ಒಂದು 4 ವರ್ಷ 5 ವರ್ಷ ಹತ್ರಕ್ಕೆ ಬರಲಿಲ್ಲ, ನಮಗೆ ಗೊತ್ತೂ ಆಗಲಿಲ್ಲ.
ಸುಮಾರು 2 ತಲೆಮಾರುಗಳಿಂದ ಅನುಭವದಲ್ಲಿ ಇದ್ದರೂ ಅನುಭವದಲ್ಲಿ ಇದ್ದವರಿಗೆ ಮಂಜೂರಾಗದ ಭೂಮಿ, ಅನುಭವದಲ್ಲಿ ಇದ್ದವರಿಗೆ ಅಕ್ರಮವಾಗಿ ಅಧಿಕಾರಿಗಳು ಭೂ ಮಂಜೂರು ಮಾಡಿದ್ದಾರೆ ಎಂದು ಆರೋಪಿಸಿದ ಗ್ರಾಮಸ್ಥರು.
ದರ್ಖಾಸ್ತು ಕಮಿಟಿ ಅವರೇ ದರ್ಖಾಸ್ತು ಕಮಿಟಿ ರಾಜಕೀಯದವ್ರು ಇದು ಮಾಡ್ಕೊಂಡು ಸ್ಟೇಟ್ ಒಳಂದೊಳಗೆ ಮಾಡ್ಕೊಂಬಿಟ್ಟು ನಮಗೆ ಭಾಳ ಕಿರುಕುಳ ಕೊಡ್ತಾವ್ರೆ. ನಮಗೆ ದನ ಕರಿಗೆ ಇದೊಂದಿಷ್ಟ ಬಿಡಿಸ್ಕೊಟ್ಟು ನಮಗೆ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲಿ ಮನವಿ. ಅದು ಅಷ್ಟೇ, AC ಅವ್ರಿಗೂ ಹೇಳೋದು ಅಷ್ಟೇ, ದಯವಿಟ್ಟು ನಮಗೆ ಇದನ್ನು ಉಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಅಕ್ರಮ ಭೂ ಮಂಜೂರಾತಿ ರದ್ದುಪಡಿಸಿ ಭೂಗಳ್ಳರಿಂದ ನಮ್ಮ ಜಮೀನು ರಕ್ಷಣೆ ಮಾಡಿಕೊಡಿ, ಇಲ್ಲವಾದರೆ ವಿಷ ಕುಡಿದು ಸಾಯುತ್ತೇವೆ ಅಂತ ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ.
ಇದೇನಾರ ಉಳ್ಕೊಳ್ಳಿಲ್ಲ ಅಂತಂದರೆ ನಾವು ವಿಷಪಾಷಾಣ ಮಾಡಿ ಸಾಯೋದಂತೂ ಗ್ಯಾರಂಟಿ ಸ್ವಾಮಿ, ಇದು ಸತ್ಯ ಇದು ಸ್ವಾಮಿ.
ನಾವು ದಲಿತರು.
nagamangala ತಾಲೂಕಿನ ಬೆಳ್ಳೂರು ಹೋಬಳಿಯ ನಾಯಕನ ಕೊಪ್ಪಲು ಗ್ರಾಮದ ಸರ್ವೆ ನಂಬರ್ 45ರಲ್ಲಿ 18 ಎಕರೆ 14 ಗುಂಟೆ ಜಮೀನಿನಲ್ಲಿ ಸುಮಾರು 2 ತಲೆಮಾರುಗಳಿಂದ 34 ಕುಟುಂಬಗಳು ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಜಮೀನು ಮಂಜೂರಾಗದೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಆದರೆ ಹಣ ಮತ್ತು ರಾಜಕೀಯ ಬಲದಿಂದ ಅಕ್ರಮವಾಗಿ 6 ಜನರು ಜಮೀನು ಮಂಜೂರು ಮಾಡಿಸಿಕೊಂಡಿದ್ದಾರೆ. ಆದರೆ ಅವರು ಈ ಸರ್ವೆ ನಂಬರ್ನಲ್ಲಿ ಎಂದಿಗೂ ಕೂಡ ಉಳುಮೆ ಮಾಡಿಲ್ಲ. ಅನುಭವದಲ್ಲಿ ಇಲ್ಲದವರಿಗೆ ಅಧಿಕಾರಿಗಳು ಅಕ್ರಮವಾಗಿ ಭೂಮಂಜೂರು ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು.
ದರ್ಖಾಸ್ತು ವಜಾ ಮಾಡಿ ನಮಗೆ ಇದನ್ನ ಉಳಿಸ್ಕೊಡ್ಬೇಕು, ನಮ್ಮ ಗ್ರಾಮಕ್ಕೆ ಉಳಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ.
ಇದು ಬಿಟ್ರೆ ನಮ್ಗೆ ಜೀವನ ಮಾಡೋಕೆ ಗತಿ ಇಲ್ಲ ಸ್ವಾಮಿ. ಇದೇ ನಮ್ಗೆ ಆಧಾರ.
ಸುಮಾರು 1945ರ ಪೂರ್ವದಿಂದಲೇ ನಾಯಕನ ಕೊಪ್ಪಲು ಗ್ರಾಮದ ನಾಯಕ ಜನಾಂಗಕ್ಕೆ ಸೇರಿದ 34 ಕುಟುಂಬದವರು ಸಾಗುವಳಿ ಮಾಡಿಕೊಂಡು ಬಂದಿದ್ದೇವೆ. ಪ್ರಸ್ತುತ ನಾವೇ ಉಳುಮೆ ಮಾಡುತ್ತಿದ್ದೇವೆ. ಆದರೆ ನಮಗೆ ವ್ಯವಸಾಯ ಮಾಡಲು ತೊಂದರೆ ನೀಡುತ್ತಾ ಇದ್ದಾರೆ. ನಮ್ಮ ಬದುಕಿಗೆ ಆಧಾರವೇ ಈ ಜಮೀನು. ಅಕ್ರಮ ಭೂ ಮಂಜೂರಾತಿ ರದ್ದುಪಡಿಸಿ ಅನುಭವದಲ್ಲಿ ಇರುವವರಿಗೆ ಜಮೀನು ಮಂಜೂರು ಮಾಡಿಕೊಡುವಂತೆ ತಹಶೀಲ್ದಾರ್ ಉಪವಿಭಾಗಾಧಿಕಾರಿ ಮನವಿ ಮಾಡಿಕೊಂಡಿದ್ದೇವೆ. ನಾವು ಅನುಭವದಲ್ಲಿ ಇರುವ ಜಮೀನು ನಮಗೆ ಸಿಗದೇ ಇದ್ರೆ ನಾವೆಲ್ಲರೂ ವಿಷ ಸೇವಿಸಿ ಸಾಯೋದು ಸತ್ಯ ಎಂದರು.
ಇದೇನಾರ ಉಳ್ಕೊಳ್ಳಿಲ್ಲ ಅಂತಂದರೆ ನಾವು ವಿಷಪಾಷಾಣ ಮಾಡಿ ಸಾಯೋದಂತೂ ಗ್ಯಾರಂಟಿ ಸ್ವಾಮಿ, ಇದು ಸತ್ಯ ಇದು ಸ್ವಾಮಿ.
ನಾವು ದಲಿತರು.
ಇದಕ್ಕೆ ಕಾರಣ ಕಂದಾಯ ಇಲಾಖೆ ಅಧಿಕಾರಿಗಳೇ ಎಂದು ಹೇಳಿಕೊಂಡಿದ್ದಾರೆ. ಇದೆಲ್ಲ ನೋಡಿದಾಗ ತಹಶೀಲ್ದಾರ್ ಅವರು ಅವರಿಗೆ ಜಮೀನನ್ನ ದೊರಕಿಸಿಕೊಡ್ತಾರೋ ಇಲ್ಲವೇ ಅನ್ನೋದು ಕಾದು ನೋಡಬೇಕಾಗಿದೆ.